ಗಣೇಶೋತ್ಸವದ ಪ್ರಯುಕ್ತ ಬಸವನಹಳ್ಳಿಯ ಓಂಕಾರೇಶ್ವರ ದೇವಸ್ಥಾನದ ಆವರಣದಲ್ಲಿ ಹಿಂದೂ ಮಹಾಗಣಪತಿಯನ್ನ ಪ್ರತಿಷ್ಠಾಪಿಸಿ ಆರಾಧಿಸಲಾಗುತ್ತಿದೆ. ಪ್ರತಿನಿತ್ಯ ವಿಶಿಷ್ಟ ಹಾಗೂ ವಿನೂತನ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತಿದ್ದು, ಎಲ್ಲರ ಆಕರ್ಷಣೆಯ ಕೇಂದ್ರಬಿಂದುವಾಗಿದೆ. ಮಹಾಗಣಪತಿ ಪ್ರತಿಷ್ಠಾಪಿಸಿರುವ ಮಂಟಪಕ್ಕೆ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಹಾಗೂ ಜಿಲ್ಲಾ ಪಂಚಾಯತ್ ಸಿಇಒ ಕೀರ್ತನಾ ಭೇಟಿ ನೀಡಿ ಮಂಗಳಗೌರಿ ಪೂಜೆಯಲ್ಲಿ ಭಾಗಿಯಾದರು. ಈ ಸಂದರ್ಭದಲ್ಲಿ ಡಿಸಿ ಹಾಗೂ ಸಿಇಒ ಅವರಿಗೆ ಹಿಂದೂ ಮಹಾಗಣಪತಿ ಸೇವಾ ಸಮಿತಿಯಿಂದ ಮಹಿಳೆಯರು ಬಾಗಿನವನ್ನ ನೀಡಿದರು. ಬಾಗಿನ ಸ್ವೀಕರಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಹಲವು ವರ್ಷಗಳಿಂದ ಹಿಂದೂ ಮಹಾಗಣಪತಿಯ ಉತ್ಸವವನ್ನ ಆಚರಿಸಿಕೊಂಡು ಬರ್ತಿರೋದನ್ನ ಕೇಳಿದ್ದೇನೆ. ಪ್ರತಿನಿತ್ಯ ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ನಡೆಯುತ್ತಿರೋದನ್ನ ನೇರ ಪ್ರಸಾರದಲ್ಲಿ ವೀಕ್ಷಿಸಿದ್ದೇನೆ. ಗೌರಿ ಗಣೇಶ ನಿಮ್ಮೆಲ್ಲರ ಜೀವನದಲ್ಲಿ ಇಷ್ಟಾರ್ಥಗಳನ್ನ ಈಡೇರಿಸಲಿ ಎಂದು ಶುಭ ಕೋರಿದರು.
ಇವತ್ತಿನ ಮಂಗಳ ಗೌರಿ ವ್ರತದ ಬಾಗಿನವನ್ನು ಇಡೀ ಜಿಲ್ಲೆಯ ತಾಯಂದಿರ ಪರವಾಗಿ, ಇಡೀ ಜಿಲ್ಲೆಯ ಹೆಣ್ಣು ಮಕ್ಕಳ ಪರವಾಗಿ ಈ ಬಾಗಿನವನ್ನು ಸ್ವೀಕರಿಸಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಅತ್ಯಂತ ವಿನಮ್ರವಾಗಿ ಕೇಳಿಕೊಳ್ತಾ ಇದ್ದೇವೆ. ಈ ಮಂಗಳ ಗೌರಿ ವ್ರತವನ್ನು ಮಾಡಿರುವಂಥ ಎಲ್ಲ ತಾಯಂದಿರ ಪರವಾಗಿ ಈ ಮಂಗಳ ಗೌರಿಯ ಈ ಪೂಜೆಯ ಸಂದರ್ಭದಲ್ಲಿ ಸ್ವೀಕಾರ ಮಾಡಬೇಕು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇವೆ.
ಸೊ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬಹಳ ವರ್ಷಗಳಿಂದ ಇದನ್ನು ತಾವೆಲ್ಲ ನೆರವೇರಿಸ್ಕೊಂಡು ಬರ್ತಾ ಇದ್ದೀರಾ ಅಂತ ಕೇಳ್ಪಟ್ಟಿದ್ದೀನಿ. ನಾನು ಸಹಿತ ಎಲ್ಲ ಕಾರ್ಯಕ್ರಮಗಳನ್ನು ನೋಡ್ಲಿಕ್ಕಂತೂ ಆಗಿಲ್ಲ, ಬಟ್ ಭಾನುವಾರ ಒಂದು ಭರತನಾಟ್ಯ ರೂಪಕ ಮಾಡಿದ್ರಿ, ಅದು ಲೈವ್ ರಿಲೇ ಇತ್ತು. ಹಾಗಾಗಿ ಸ್ವಲ್ಪ ಟೈಮ್ ಇದ್ದಿದ್ದರಿಂದ 2 ಗಂಟೆ ನೋಡ್ಲಿಕ್ಕೆ ಸಾಧ್ಯ ಆಯಿತು. ತುಂಬ ಅದ್ಭುತವಾಗಿ ಪ್ರದರ್ಶನವನ್ನು I think Suman and group ಅಂತೇನೋ ನೋಡಿದೆ. ಆ ಗ್ರೂಪ್ನವ್ರು ಮಾಡಿದರು, ಭಾಳ ನಿರೂಪಣೆ ಬಹಳ ಚೆನ್ನಾಗಿತ್ತು. ಅದೇ ರೀತಿ ತಾವು ಇಷ್ಟು ವರ್ಷದಿಂದ ನೆರವೇರಿಸ್ಕೊಂಡು ಬಂದಿರೋ ಅಂಥ ಹಿನ್ನೆಲೆಯಲ್ಲಿ ತಮ್ಮೆಲ್ಲರಿಗೂ ಗಣೇಶ ಮತ್ತು ಗೌರಿ ತಮ್ಮೆಲ್ಲ ಮನೋಕಾಮನೆಗಳನ್ನು ಪೂರೈಸಲಿ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆ ಗೌರಿ ಗಣೇಶ ಹಬ್ಬ ಮತ್ತು ಮುಂಬರುವ ಹಬ್ಬಗಳನ್ನು ಶುಭವನ್ನು ಕೋರ್ತೇನೆ. ಧನ್ಯವಾದ.
ನಂತರ ಮಾತನಾಡಿದ ಜಿಲ್ಲಾ ಪಂಚಾಯತ್ ಸಿಇಒ ಕೀರ್ತನ, ಗೌರಿ ಹಾಗೂ ಪಾರ್ವತಿ ಅಂದ್ರೆ ಶಕ್ತಿ, ಇದನ್ನ ನಮಗೆ ಮಾತ್ರವಲ್ಲದೆ ಸಮಾಜದ ಬೆಳವಣಿಗೆಗೂ ಬಳಸಿಕೊಳ್ಳೋಣ ಎಂದರು. ಇಷ್ಟು ಜನ ಒಂದೆಡೆ ಸೇರಿ ಗೌರಿ ಗಣೇಶನ ಆರಾಧಿಸಿದಾಗ ದೇವರ ಕೃಪೆ ನಮ್ಮ ಮೇಲೆ ಇರುತ್ತೆ ಎಂದು ಎಲ್ಲರಿಗೂ ಶುಭ ಹಾರೈಸಿದರು.